ಮಾತೆರೆಗ್ಲಾ ಸೊಲ್ಮೆಲು. ಯಾನ್ ಚಂದ್ರಿಕಾ, ನಿಕ್ಲೆನ್ ಮಾತೆರೆನ್ಲ ಮೋಕೆಡೆ ಎತ್ಕೊನೊಂದುಲ್ಲೆ.
ಇನ್ನಿತ ವಿಡಿಯೋಡು ಪೂಂಬೆ ಸುಕ್ಕ ಮಲ್ಪುಗ. ಎಂಗ್ಲನ ಒಂಜಿ ಕೈಲ್ ಬೂರ್ದಿತ್ತುಂಡು, ಮಲ್ಲ ಕೈಲ್. ಐಟೊಂಜಿ ಪೂಂಬೆ ತಿಕ್ಕುಂಡು. ಅಂಚ ಪೂಂಬೆದ ಒಂಜಿ ಆರೋಗ್ಯಕರವಾಯಿನ ರೆಸಿಪಿ. ಪೂಂಬೆ ಆಜಾದಿನ ಗಂಜಿ ಅಂತೂ ಬಾರಿ ಸೂಪರ್ ಆಪುಂಡು. ಉಂದೆನ್ ಎಂಚ ಮಲ್ಪುನೊಂದು ತೂಕ, ಕಡೆ ಮುಟ ಸ್ಕಿಪ್ ಮಲ್ಪಂದೆ ತೂಲೆ. ಈ ಪೂಂಬೆ ತುಲೆ ನಿಕುಲು ಮೂಲು ತೂವೊಂದಿಪ್ಪರ್. ಉಂದು ಪೂಂಬೆ ಎಂಕುಲು ಕೈಲ್ ಪರ್ಂದರದಿಯ ಐತ ಪೂಂಬೆನ ತುಲೆ ಇತ್ತೆ ದಕ್ಕುನ ಬೊಡ್ಚಿ, ಐತ ಒಂಜಿ ಸೋಕುದ ಸುಕ್ಕ ಮಲ್ಪುಗ ಪಂದ್. ಐಕ್ ತುಲೆ ಪೂಂಬೆನ್ ಪೂರ ಐತ ಆ ಪೂನು ಪೂರ ದೆಪ್ಪೊಡು. ಮಧ್ಯೊಡಿತ್ತಿನ ಲತ್ತು ಪೂ ಮಾತ್ರ ಪಾಡೊಡು, ಬುಲೆದಿನ ಪೂ ಪಾಡ್ರೆ ಬಲ್ಲಿ. ಅಂಚ ಉಂದು ಅವು ಮಸ್ತ್ ಕನೆರಿಪ್ಪುಂಡು. ಬೊಕ ತುಲೆ ಉಂದೆನ್ ಪೂರ ಸಪ್ರೇಟ್ ಮಲ್ತೊಂಡು ಸುರುಕು. ಇಂಚ ಪೂರ ಐತ ಪೂ ಪೂರ ದೆತ್ತುದು ಮಧ್ಯೊಡು ಲತ್ತು ಭಾಗ ಬನ್ನೆಟ ಮಾತ್ರ ನಮ ಇಂಚ ದೆತ್ತುಂಡಾಂಡ್. ಇದು ತುಲೆ ಉಂದು ಯಾವು ತುಲೆ ಈ ಪೂನು ಮಾತ್ರ ಯಾನ್ ಯೂಸ್ ಮಲ್ಪುಜಿ. ಇತ್ತೆ ನಮ ಉಂದೆನ್ ಸಣ್ಣ ಮೂರೊಡು, ಉಂದೆನ್ ಮಾತ ಸಣ್ಣ ಮೂರೊನ್ಗ. ಇತ್ತೆ ಯಾನ್ ಪೂಮೆನಿಂತ ಐತ ಚೋಲಿನ ಪೂರ ಇಂಚ ಸಣ್ಣ ಮೂರ್ದು ದೀವೊನ್ಬೆ. ಉಂದು ಮಸ್ತ್ ಕಣ್ಣೆರಿಪ್ಪುಂಡು. ಅಂಚಾದ್ ಉಂದೆನ್ ಮೂರ್ನ್ಯ ಕೂಡ್ಲೆಗೆ ನೀರುಗ್ ಪಾಡ್ದು ಬಿಡೊಡು. ತುಲೆ ನಿಕುಲು ತೂವೊಂದಿಪ್ಪರು ಚಾಕು ಪೂರ ಕಪ್ ಕಪ್ಪಾಂಡ ಐತ ಕನೆರಡು. ತುಲೆ ಮೂರ್ನ್ಯ ಕೂಡ್ಲೆ ನೀರುಗ್ ಪಾಡೊಂದುಲ್ಲೆ. ಉಂದೆನ್ ಶೋಕು ನಮ ರಡ್ಡೆರ್ದ್ ಮೂಜಿ ಸಲ ಲೊಂಬುದು ದೀವೊನ್ಗ. ತುಲೆ ಉಂದೆನ್ ಶೋಕಾದ್ ಲೊಂಬುಡು. ಪೂಂಬೆದ ಚಟ್ನಿಲ ಬಾರಿ ಶೋಕ ಆಪುಂಡು. ನನೊರ ಖಂಡಿತ ಪೂಂಬೆದ ಚಟ್ನಿ ಮಲ್ತದ್ಲ ತೋಜ್ಪವೆ. ಇತ್ತೆ ಒಂಜಿ ಬಿಸಲೆಗೆ ಯಾನ್ ಚೂರು ಎಣ್ಣೆ ಪಾಡೊಂದುಲ್ಲೆ. ಒಂಜಿ ರಡ್ಡ್ ಚಮಚದಾತ್ ಎಣ್ಣೆ. ಎಣ್ಣೆ ಕಾಯಿಗಿನ ನಮ ಬೆಳ್ಳುಳ್ಳಿ ಪಾಡೊಂದುಲ್ಲೆ. ಒಂಜಿ ಐನರು ಬೆಳ್ಳುಳ್ಳಿ ಗುದ್ದುದು ಪಾಡ್ಯೆ. ಬೆಳ್ಳುಳ್ಳಿ ಚೂರು ಕಾಯಡ್ ಅವೆಡ್ ಬೊಕ್ಕ ನಮ ದಾಸೆಮಿ ಪಾಡ್ಗ. ನಿಕ್ಲೆ ಈ ರೆಸಿಪಿ ಇಷ್ಟ ಆಂಡ ನಿಗಲ ಫ್ಯಾಮಿಲಿ ಫ್ರೆಂಡ್ಸ್ ನಗಲ ಜೊತೆ ಶೇರ್ ಮಲ್ಪ್ಲೆ. ಪೂಂಬೆ ಆಜ ದಿನ ಮಸ್ತ್ ಶೋಕ ಆಪುಂಡು. ಸಿಂಪಲ್ ಆದ್ ಯಾನ್ ಮುಲ್ಪ ಎಂಚ ಮಲ್ಪುನೊಂದು ತೋಜ್ಪಾವೊಂದುಲ್ಲೆ. ಆರೋಗ್ಯಗಂತೂ ಬಾರಿ ಎಡ್ಡೆ. ನೆಟ್ ಉಂದೊಂಜಿ ಕಣ್ಣೀರ್ದ ಅಂಶ ಇಪ್ಪುಂಡು. ಅಂಚಾದ್ ಆರೋಗ್ಯಗ್ ಮಸ್ತ್ ಎಡ್ಡೆ, ಜೀರ್ಣಕ್ರಿಯೆ ಎಡ್ಡೆ ಆಪುಂಡು. ಇತ್ತೆ ಮುಲ್ಪ ಯಾನ್ ರಡ್ಡ್ ಕೆಂಪು ಮುಂಚಿ ತುಂಡು ಮಲ್ತ್ ಪಾಡ್ಯೆ, ಒಂತೆ ಬೇರ್ ಸೊಪ್ಪುಲ ಪಾಡ್ಯೆ. ಒಂಜಿ ನೀರುಳ್ಳಿನ ಸಣ್ಣ ಮುರ್ದು ಪಾಡೊಂಡೆ. ಅವೆನ್ ಚೂರು ಒಗ್ಗರಣೆ ದೊಟ್ಟು ನಮ ಪೊತ್ಪುಗ. ಒಂಚೂರು ನೀರುಳ್ಳಿದ ಘಮ ಬನ್ನೆಟ ಪೊತ್ತುಂಡ ಯಾವು. ಅವೆಡ್ ಬೊಕ್ಕ ಒಂಜಿ ಎಲ್ಯ ಟೊಮೆಟೊನ ಪಾಡೊಂದುಲ್ಲೆ. ಮಸ್ತ್ ಮಲ್ಲ ಬೊಡ್ಚಿ, ಎಲ್ಯ ಯಾವು. ಟೊಮೆಟೊ ಬೊಡ್ಚಿಂಡ ನಿಗುಲು ಸ್ಕಿಪ್ಲ ಮಲ್ಪೊಲಿ. ಅವೆಲ್ಲ ಚೂರು ನಮ ಬಾಡವೊನ್ಗ. ಇತ್ತೆ ನೆಕ್ ಏತ್ ಬೋಡ ಆತ್ ಉಪ್ಪು ನಿಕ್ಲ ಅನುಸಾರ ನಿಗುಲು ಪಾಡೊನ್ಲೆ. ಯಾನ್ ಮೂಲೊಂಜಿ ಅರ್ಧ ಚಮಚದಾತ್ ಉಪ್ಪು ಪಾಡೊಂಡೆ. ಬೊಕ ಪುಳಿತ ನೀರು ಚೂರು ಜಾಸ್ತಿ ಪಾಡೊಂದುಲ್ಲೆ. 4-5 ಚಮಚ ಅವು ಪುಳಿತ ನೀರು. ಒಂದೊಂತೆ ಪುಲ್ಪೆನಾದಿತ್ತನ್ನ ಶೋಕ ಆಪುಂಡು. ಅವೆಡ್ ಬೊಕ ಒಂದೆನ್ ಶೋಕು ಬೆರದು ನಮ ಮುಚ್ಚಲ ಮುಚ್ಚಿದ್ ಟೊಮೆಟೊ ಶೋಕು ಬೇರೆ ಬುಡ್ಕ.
ಒಂತೆ ಪೊರ್ತು ಹಾಕಿನ ತುಲೆ ಶೋಕು ಟೊಮೆಟೊ ಬೇಯ್ದಂಡ್ಲ ನೀರ್ದ ಅಂಶ ಪೂರ ಕಮ್ಮಿ ಆತಂಡು. ಈತ ನಮನಿಕ್ ಮಸಾಲನ್ ಪೂರ ಪಾಡ್ಗ. ಕೊತ್ತಂಬರಿದ ಪೊಡಿ 3/4 ಚಮಚದಾತ್, 1/4 ಚಮಚದಾತ್ ಜೀರಿಗೆದ ಪೊಡಿ, 1 ಚಮಚದಾತ್ ಮುಂಚಿದ ಪೊಡಿ. ಮುಂಚಿದ ಪೊಡಿ ಒಂದು ಖಾರ ಉಂಡು, ಅಂಚದೇನು 1 ಚಮಚ ಪಾಡ್ಯೆ. ಒಂಜಿ ವೇಳೆ ಖಾರ ಜಾಸ್ತಿ ಬೋಡಿತ್ತಂಡ ನಿಕುಲು ಜಾಸ್ತಿಲ ಮಲ್ತೊನೊಲಿ, ಕಮ್ಮಿ ಆಂಡ ಕಮ್ಮಿಲ ಮಲ್ತೊನೊಲಿ. ಉಂದೆನ್ ಒಂಜಿ 2 ನಿಮಿಷ ನಮ ಪೊತ್ಪೊಡು. ಅವೇಡ್ ಬೊಕ್ಕ ಮೂರ್ದು ಲುಂಬು ದೀತಿನ ಈ ಪೂಂಬೆನ್ ಪಾಡೊಡು. ಮೂರ್ದಿತ್ತಿನ ಮೂರ್ದು ನಿಗುಲು ಲುಂಬುದು ಸಪ್ರೇಟ್ ದೀವೊಡ್ಚಿ, ಅವೆನ್ ನೀರುಡೆ ಇಪ್ಪಡು, ಇಜ್ಜಿಂಡ ಕನೆರಾಪುಂಡು. ಉಂದೆನ್ ಶೋಕು ನಮ ಮಸಾಲೆದೊಟ್ಟಿಗೆ ಬೆರವುಗ. ಮಸ್ತ್ ಬೇಗಲ ಆಪುಂಡು, ಆತೆ ಆರೋಗ್ಯಕರವಾಯಿನ ಒಂಜಿ ಕಜಿಪು ಉಂದು. ಉಂದೆನ್ ಮುಚ್ಚಲ ಮುಚ್ಚಿದ್ ನಮ ಬೇಯರೆ ಬುಡ್ಕ, ಬೇಗ ಬೇಯ್ಪುಂಡ್ಲ. ಒಂಜಿ 4-5 ನಿಮಿಷ ಹಾಕಿನ ತುಲೆ ಒಂದು ಪೂಂಬೆ ಬೇಯ್ದಂಡು. ಇತ್ತೆ ನಮನೆಕ್ ತಾರೈದ ಪೂ ಪಾಡ್ಗ. ಒಂಜಿ ಅರ್ಧ ಕಪ್ಪುದಾತ್ ತಾರೈದ ಪೂ ಪಾಡೊಂದುಲ್ಲೆ. ಉಂದೆನ್ ನಮ ಬೆರವುಗ. ತುಲೆ ಉಂದೆನ್ ಶೋಕು ಬೆರವೊಡು. ತಾರೆದ ಪೂನು ಶೋಕು ಬೆರದಾಕಿನ ಉಂದೆನ್ ಮುಚ್ಚಲ ಮುಚ್ಚಿದ್ ಒಂಜಿ 2 ನಿಮಿಷ ದೀವೊಡು. ಮುಲ್ಪ ಚೂರು ಉಪ್ಪು ಚಪ್ಪೆ ಅಂತ ತೋಜುಂಡು, ಐಚ ಚಿಟಿಕೆದಾತು ಉಪ್ಪು ಪಾಡುಂಡೆ. ಬೆರದ ನಮ ಮುಚ್ಚಲ ಮುಚ್ಚಿದ್ ಲೋ ಫ್ಲೇಮ್ಡ್ ಒಂಜಿ 2 ನಿಮಿಷ ಬುಡ್ಕ. ನಿಕ್ಲೆಗ್ ಈ ವಿಡಿಯೋ ಇಷ್ಟ ಆಂಡ ಲೈಕ್ ಮಲ್ಪ್ಲೆ, ಎಂಚಾತಂಡ ಪಂದ್ ಕಮೆಂಟ್ ಮೂಲಕ ಪನ್ಲೆ. ಇತ್ತೆ ತುಲೆ ಪೂಂಬೆ ಸುಕ್ಕ ರೆಡಿ ಆಂಡ್. ಯಾವು ಗ್ಯಾಸನ್ನು ಬಂದ್ ಮಲ್ಪುಗ. ಆರೋಗ್ಯಕರವಾಯಿನ ಅಂಚನೆ ರುಚಿಕರವಾಯಿನ ಪೂಂಬೆ ಸುಕ್ಕ ಏತ್ ಬೇಗ ಆಂಡ ತುಲೆ. ಖಂಡಿತ ನಿಗುಲೊರ ಟ್ರೈ ಮಲ್ಪ್ಲೆ, ಅಂಚನೆ ಎಂಚಾತನಂದು ಪನ್ಲೆ. ಈ ವಿಡಿಯೋ ತೂದು ಅಂಚನೆ ಪೋರ್ಚಿ ಒರಿಯ ಗಂಡಲ ಶೇರ್ ಮಲ್ಪ್ಲೆ. ನಮ್ಮ ಚಾನಲ್ಡ್ ಮಸ್ತ್ ವೀಡಿಯೋಸ್ ಪೂರ ಅಪ್ಲೋಡ್ ಆತಂಡು, ಅವೆಲ್ಲ ವರ ತೂಲೆ. ಕಡೆ ಮುಟ ತೂಯ್ನೆಕ್ ಮಾತೆರೆಗ್ಲ ಧನ್ಯವಾದ.